ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷವಾಗಿದೆ. ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಸರ್ಕಾರ ಕೇವಲ ಬಣ ರಾಜಕೀಯದಲ್ಲಿ ಮುಳುಗಿ ಹೋಗಿದೆ. ಸರ್ಕಾರಕ್ಕೆ ಆಡಳಿತ ನಡೆಸೋದಕ್ಕೆ ಸಮಯವೇ ಇಲ್ಲದಂತಾಗಿದೆ ಎಂದು ಶಾಸಕ ಮಹೇಶ್ ಟೆಂಗಿನಕಾಯಿ ಹೇಳಿದರು. ಮಾಧ್ಯಮದವರ ಜೊತೆ ಮಾತನಾಡಿದ್ರು. ಔತಣಕೂಟ, ಅಧ್ಯಕ್ಷ ಗಾದಿ, ಅಧಿಕಾರ ಹೀಗೆ ಅನೇಕ ವಿಷಯಗಳಲ್ಲಿ ಕಾಲಹರಣ ಮಾಡ್ತಾ ಇದ್ದಾರೆ. ಸರ್ಕಾರದಲ್ಲಿ ನಡೀತಾ ಇರೋ ಬೆಳವಣಿಗೆಗಳಿಂದ ರಾಜ್ಯಕ್ಕೆ ಸಾಕಷ್ಟು ಹಿನ್ನಡೆಯಾಗ್ತಾ ಇದೆ. ಕೇವಲ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಕಾಂಗ್ರೆಸ್ ಕಾಲಹರಣ ಮಾಡ್ತಾ ಇದೆ. ಇದರಿಂದಾಗಿ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗ್ತಾ ಇದೆ. ಗ್ಯಾರಂಟಿ ವಿಚಾರದಲ್ಲೂ ಕೂಡ ಜನ ಸರ್ಕಾರದ ನಡೆ ಬಗ್ಗೆ ಮಾತನಾಡುವಂತಾಗಿದೆ. ಸರ್ಕಾರ ಹಾಗೂ ಕಾಂಗ್ರೆಸ್ ಪಕ್ಷದ ನಡೆ ಬಗ್ಗೆ ರಾಜ್ಯದ ಜನತೆಗೆ ಬೇಸರ ತರಿಸಿದೆ ಎಂದರು.
ಕಾನೂನು ಸುವ್ಯವಸ್ಥೆ ಏನು ಹದಗೆಟ್ಟಿದೆಯಾ, ಏನಾಗ್ತಾ ಇದೆ? ಇದೇ ಒಂದು ಘಟನೆ ನಡೆದು ಬೆಂಗಳೂರಿನೊಳಗೂ ಸಹಿತ ಅಲ್ಲಿ ಆಡುವಾಗಲೇ ಅಪಾಯಿಂಟ್ಮೆಂಟ್ನ ಶೂಟ್ ಮಾಡ್ತಾರೆ,
ಆಮೇಲೆ ಅದ ಗ್ಯಾಂಗ್ ಹೈದ್ರಾಬಾದ್ ಹೋಗುತ್ತೆ ಸೇಮ್.
ಹೋಗಿ ಪೊಲೀಸರ ಮೇಲೆ ಫೈರಿಂಗ್ ಮಾಡ್ತಾರೆ. ಸರ್, ಏನಾಗ್ತಾ ಇದೆ ಅಂತ?
ನೋಡಿ, ಇವತ್ತು ಸರ್ಕಾರದಲ್ಲಿರ್ತಕ್ಕಂಥ ಸನ್ಮಾನ್ಯ ಗೃಹ ಸಚಿವರಾಗಲಿ ಉಳಿದ ಎಲ್ಲ ಮಂತ್ರಿಗಳು ಕೂಡ ಇವತ್ತು ಒಳ ಜಗಳದ ಬೇಗುದಿಯಲ್ಲಿ ಅವರೆಲ್ಲರೂ ಕೂಡ ಇವತ್ತು ಸಾಕಷ್ಟು ಸಮಸ್ಯೆಯಲ್ಲಿ ಇದ್ದಾರೆ. ಇದರಿಂದ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯಲ್ಲಿ ಸಾಕಷ್ಟು ಅರಾಜಕತೆ ಎದ್ದು ಕಾಣ್ತಾ ಇದೆ. ಸನ್ಮಾನ್ಯ ಗೃಹ ಸಚಿವರಲ್ಲಿ ನಾನು ವಿನಂತಿ ಮಾಡ್ತೀನಿ, ತಕ್ಷಣ ಈ ರೀತಿಯಾದಂಥ ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ಇವತ್ತು ಆ್ಯಕ್ಷನ್ ಅನ್ನುವಂಥದ್ದು ಆಗಬೇಕು. ಆ್ಯಕ್ಷನ್ ಅನ್ನುವಂಥದ್ದು ಇರಲಿಲ್ಲ ಅಂತಂದ್ರೆ ಇವೆಲ್ಲ ಇನ್ನೂ ಹೆಚ್ಚಿಗೆ ಪ್ರಚೋದನೆ ಸಿಗುತ್ತೆ. ಈ ರೀತಿಯಾದಂಥ ಕೃತ್ಯಗಳನ್ನು ಮಾಡುವಂಥದ್ರಲ್ಲಿ ಅವ್ರು ನಿಸ್ಸಂಬರಿರ್ತಾರೆ, ಅವ್ರು ಹೆಚ್ಚಿಗೆ ಮಾಡ್ತಾ ಹೋಗ್ತಾರೆ. ಆದರೆ ಎಲ್ಲಿವರೆಗೂ ಕೂಡ ಆ್ಯಕ್ಷನ್ನು ಕಟ್ಟುನಿಟ್ಟು ಅನ್ನುವಂಥದ್ದು ಆಗಲ್ಲ, ಅವ್ರಿಗೆ ಭಯ ಅನ್ನುವಂಥದ್ದನ್ನು ಎಲ್ಲಿ ಮಟ್ಟ ಬರಲ್ಲ. ಈ ರೀತಿಯಾದಂಥ ಅಪರಾಧಗಳನ್ನು ತಡಿಲಿಕ್ಕೆ ಭಾಳಷ್ಟು ಸಮಸ್ಯೆಗಳಾಕವ. ಹೀಗಾಗಿ ನಾನು ತಮ್ಮೆಲ್ಲ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತೀನಿ, ಸನ್ಮಾನ್ಯ ಗೃಹ ಸಚಿವರು ಇದಕ್ಕೆ ತಕ್ಷಣ ಇದಕ್ಕೆ ಉನ್ನತ ಮಟ್ಟದ ಒಂದು ತನಿಖೆಯನ್ನು ಮಾಡಿಸ್ಬೇಕು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನ ಫುಲ್ ಪ್ಲೇಜ್ ಆಕ್ಟಿವ್ ಮಾಡುವಂಥ ನಿಟ್ಟಿನಲ್ಲಿ ಏನಾಗಬೇಕು ಅದರ ಬಗ್ಗೆ ಕ್ರಮಗಳನ್ನು ಕೈಗೊಳ್ಳುವಂಥ ವಿನಂತಿಯನ್ನು ಮಾಡ್ತೇನೆ.
ಪಕ್ಷದೊಳಗಿಂದ ಫೈಟ್ ನೋಡ್ಬೇಕಾ, ಇಲ್ಲಿ ರಾಜ್ಯದೊಳಗಿಂದ ಫೈಟ್ ನೋಡ್ಬೇಕಾ ಅವ್ರು ಗೃಹ ಸಚಿವರು?
ಅಲ್ಲ, ಗೃಹ ಸಚಿವರಿಗೆ ಗೃಹ ಸಚಿವರಾಗಿದ್ದ ಕಾರಣಕ್ಕಾಗಿ ಗೃಹ ಸಚಿವ ಇಲಾಖೆಯನ್ನೇ ಪ್ರಾಮುಖ್ಯತೆಯನ್ನು ಕೊಡಬೇಕು ಅನ್ನೋಂಥ ವಿನಂತಿ ಮಾಡ್ತೇನೆ ನಾನು. ಒಳ್ಳೆಪ್ಪ ಸರ್.
ಸರ್, ಇನ್ನೊಂದು ಏನಂದರೆ ಭಾಳ ಗುದ್ದಾಟ ಅನ್ನೋದು ಸರ್ ಅವರ ಸೀಟ್ ಸಲುವಾಗಿ
ನೋಡಿ, ಕಾಂಗ್ರೆಸ್ಸಿನ ಕಾಂಗ್ರೆಸ್ಸಿನ ಆಂತರಿಕ ಚಟುವಟಿಕೆಗಳ ಬಗ್ಗೆ ನಾನು ಉಲ್ಲೇಖ ಮಾಡೋದು ಸರಿಯಾಗಲ್ಲ.
ಅಭಿವೃದ್ಧಿನ ಮರ್ತು ಬಿಟ್ಟಾರ ಅಂತ.
ಯಾಕಂದ್ರೆ ಅವ್ರ ಪಾರ್ಟಿ ಅವರ ವಿಚಾರಗಳನ್ನು ಅವ್ರವ್ರು ಮಾಡ್ತಾರೆ. ಆದರೆ ಒಂದು ಕಡೆ ಮಾತ್ರ ಇವತ್ತು ಸತ್ಯ ಅನಿಸ್ತತೆ. ಈಗ ಕಳೆದ ದೀಡ್ ವರ್ಷದಿಂದ ನೋಡಿದಾಗ ಮೊದಲೇ ಒಂದು ಕಡೆ ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತಕ್ಕಂಥದ್ದು ಬರ್ತಾ ಇದೆ. ಆದರೆ ಇವತ್ತು ಪ್ರತಿನಿತ್ಯ ಇವತ್ತು ನಾವು ಮಾಧ್ಯಮಗಳಲ್ಲಿ ನೋಡುವಂಥದ್ದು, ಪ್ರಿಂಟ್ ಆಗಲಿ ಎಲೆಕ್ಟ್ರಾನಿಕ್ ಮೀಡಿಯಾ ನೋಡಿದಾಗ ದಿನನಿತ್ಯ ಇದೇ ಜಗಳದ ಸುದ್ದಿಯನ್ನು ನೋಡೋದಾಗತ್ತೆ ವಿನಾ ಅಭಿವೃದ್ಧಿ ಬಗ್ಗೆ ಸುದ್ದಿಗಳು ಎಲ್ಲಿ ಕೂಡ ಬರ್ತಾ ಇಲ್ಲ ಅನ್ನುವಂಥದ್ದು ಅಷ್ಟೇ ಖೇದಕರವಾಗಿರ್ತಕ್ಕಂಥ ಸಂಗತಿ. ಹೀಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಅವರು ಸಚಿವರಾಗಲಿ ಈ ಅಭಿವೃದ್ಧಿ ಪಥದತ್ತ ಸರ್ಕಾರವನ್ನು ಕರ್ನಾಟಕವನ್ನು ಒಯ್ಯೋದಕ್ಕೆ ಏನು ಬೇಕು ಆ ನಿಟ್ಟಿನಲ್ಲಿ ಸಭೆಗಳನ್ನು ಮಾಡಿದರೆ ಇನ್ನೂ ಅಷ್ಟು ಭಾಳಷ್ಟು ಪ್ರಯೋಜನ ಆಗುತ್ತೆ. ಈ ಆಂತರಿಕ ಕಚ್ಚಾಟದಿಂದ Karnataka ರಾಜ್ಯ ಇವತ್ತು ಬಳಲ್ತಾ ಇದೆ ಅನ್ನುವಂಥದ್ದನ್ನು ಎಲ್ಲ ಜನಸಾಮಾನ್ಯರು ಕೂಡ ಮಾತಾಡ್ಕೊಳ್ಳುವಂಥ ಪರಿಸ್ಥಿತಿಗೆ ಸರ್ಕಾರ ಬಂದು ನಿಂತಿದೆ ಇವತ್ತು.
ಸರ್, ಬಸವನಗೌಡ ಪಾಟೀಲ್ ಯತ್ನಾಳ್ ಶೀಘ್ರದಲ್ಲೇ ದೆಹಲಿ.
ಡೆಲ್ಲಿಗೆ ಹೋಗೋದು ಬೆಂಗಳೂರಿಗೆ ಹೋಗೋದು ಯಾರ್ದೇನು ಪ್ರಶ್ನೆ ಇಲ್ಲ. ಯಾರಾದರೂ ಹೋಗ್ಬೋದು, ನಾವು ಹೋಗ್ಬೋದು, ನೀವು ಹೋಗ್ಬೋದು. ಅವ್ರವ್ರ ಕೆಲಸಕ್ಕೆ ಅವ್ರು ಹೋಗಿ ಬರ್ತಾರೆ ಅಷ್ಟೇ, ಬೇರೆ ಏನಿಲ್ಲ.
ಇಲ್ಲ, ಕೆಲವೊಂದು ಅಜೆಂಡಾ ಇಟ್ಕೊಂಡು ಹೋಗ್ತಾ ಇದ್ದಾರೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.